ಹೌದ್ ಸರ್, ಇನ್ನೊಂದ್ ಫೀಡ್ಬ್ಯಾಕ್ ಹೇಳ್ಬೇಕಿತ್ತು ಸರ್.
ಹೇಳಿಮ್ಮ.
ಸರ್, ನನ್ಗ ಒಂದ್ ಎಂಟ್ ಹತ್ತು ವರ್ಷದ ಹಿಂದ್ಗಡೆ ನನಗ ಇದು ಕಿವಿ ಒಳಗ್ ಹೋಲ್ ಆಗಿದ್ದು ಗೊತ್ತಾಯ್ತು ಸರ್. ಕಿವಿ ಸ್ವಲ್ಪ ಕಡಿಮೆ ಕೇಳಿಸ್ತಿತ್ತು.
ಹ್ಮ್.
ಅವಾಗ ನನ್ಗ ಅದ್ರ ಬಗ್ಗೆನೇ ನಾನ್ ಅಷ್ಟ್ ವಿಚಾರ ಮಾಡಿರ್ಲಿಲ್ಲ. ನೀವು ನನಗ್ ಹೇಳ್ ಅಂದಿದ್ರಿ ಶುಗರ್ ಸಲುವಾಗಿ ಸ್ವಲ್ಪ ಇದು ಕ ಇದು ಕಲರ್ ಹಚ್ಕೊಳ್ದು, ಇಲ್ಲಿ ಬ್ಲಾಕ್ ಕಲರ್ ಹಚ್ಕೊಳ್ದು, ಇದು ಸ್ವಲ್ಪ ಮಸಾಜ್ ಮಾಡ್ಕೊಳ್ದು, ಇದೆಲ್ಲಾ ಆರಿಕ್ಯುಲರ್ ಥೆರಪಿ ಆದ ಕೂಡಲೇ ನಾನು ಸ್ವಲ್ಪ ಮಾಡಿದ್ದೆ ರೀ ಸರ್. ಅದು ಟೂ ಡೇಸ್ ಬ್ಯಾಕ್ ಅಷ್ಟೇ ನಾನು ಸುಮ್ನೆ ಹಿಂಗ್ ಕ್ಲಾಸ್ ನಿಮ್ ಕೇಳ್ಬೇಕಾದ್ರೆ ಈ ಕಿವಿ ಮುಚ್ಕೊಂಡು ಈ ಕಿವಿ ಕೇಳಿಸ್ತಿರ್ಲಿಲ್ಲ ನನಗ. ಸುಮ್ನೆ ಹಿಂಗ್ ಮಾಡ್ದೆ, ಆಮೇಲೆ ಕೇಳ್ಸಕತ್ತು ನಿಮ್ ಧ್ವನಿ. ನನಗೇನೋ ಒಂಥರ ಮ್ಯಾಜಿಕ್ ಆದಂಗ ಐತ್ ಸರ್. ಅದು ಅದು ಹೋಲ್ ಬಿಟ್ಟು ಕೇಳ್ಸಲ್ಲಲ್ಲ ಸರ್, ಅಂದ್ರು ಈಗ ಕೇಳ್ಸಾಕತ್ ಬಿಟ್ಟದ.
ಸೂಪರ್.
ಎರಡ್ ತಿಂಗಳು ನನ್ ಕಂಟಿನ್ಯೂಸ್ ಅದು ಕಲರ್ ಹಚ್ಕೊಂಡಿದ್ರಿಂದ ಆಯ್ತು ಅಥವಾ ಮಸಾಜ್ ಮಾಡಿದ್ರಿಂದ ಆಯ್ತು ಗೊತ್ತಾಗ್ಲಿಲ್ಲ ಸರ್ ನನಗೆ. ಆದ್ರೆ ಈಗ
ಇಲ್ಲಮ್ಮ, ಇವಾಗ ಒಂದು ಅಡ್ವಾಂಟೇಜ್ ಏನ್ ಗೊತ್ತಾ ಕಲರ್ ಥೆರಪಿದು, ಇದು ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಅಂದ್ರೆ ನಾನಿಲ್ಲಿ ಒಂದು ಸ್ಕೈ ಬ್ಲೂ ಡಾಟ್ ಹಾಕಿದ್ರು it's not only for one organ, it works for whole body. So ನೀವು ನೋಸ್ ಬ್ಲಾಕ್ ಅಂತ ತಗೊಂಡಿರ್ತೀರಾ, ಬ್ಲಡ್ ಶುಗರ್ ಕಡಿಮೆ ಕಂಟ್ರೋಲ್ ಮಾಡ್ಬೇಕಂತ ಹಾಕಿರ್ತೀರಾ, ಅದು ಬೇರೆ ಬೇರೆ ವಿಧಗಳಲ್ಲಿ ಬೇರೆ ಬೇರೆ ಆರ್ಗನ್ ಸ್ಟ್ರೆಂಥನ್ ಮಾಡುತ್ತೆ.
ಹ್ಮ್.
ನನ್ ಪ್ರಕಾರ ನಿಮ್ಗೆ ಕೆಲವು ತಿಂಗಳಾದ್ಮೇಲೆ ಮೆಡಿಸಿನ್ ಅವಶ್ಯಕತೆನೂ ಬರಲ್ಲ, ಅಷ್ಟು ಸ್ಟ್ರಾಂಗ್ ಆಗುತ್ತೆ ಬಾಡಿ.
ಓಕೆ ಸರ್, ಬಹಳ ಖುಷಿ ಆಗ್ತದೆ ಸರ್. ಇದು ಜೀವನಾನೇ ಏನಪ್ಪಾ ತನಂಗ ಆಗ್ಬಿಟ್ಟಿತ್ತು ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ರೋಗ ರೋಗ ಆಗ್ಬಿಟ್ಟಿತ್ತು ಸರ್.